Hi all, welcome back to Nishmitha Furtado YouTube channel. Yes, ಇವತ್ತು ಸಂಡೇ, ಜಸ್ಟ್ ಈಗ ಚರ್ಚಿಗೆ ಹೋಗ್ತಾ ಇದ್ದೀವಿ. ಪೂಜೆ ಮುಗೀತು. ಇವತ್ತೇನು ಸ್ಪೆಷಲ್ ಅಂದರೆ ರಾಮನವಮಿ ಅಲ್ವಾ? ಸೊ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇಲ್ಲಿ ರೋಡಲ್ಲಿ ಪಾನ್ಕನ, ರಾಮನವಮಿ ಸ್ಪೆಷಲ್ ಪಾನ್ಕ ಅಲ್ವಾ, ಸೊ ಹಾಗಾಗಿ ಇಲ್ಲಿ ರೋಡಲ್ಲಿ ಕೊಡ್ತಾರೆ ಆ್ಯಕ್ಚುಲಿ. ಸೊ ಅಲ್ಲಿ ಹೋಗಿ ಇಸ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಮುಜುಗರ ಮುಜುಗರ ಆಗುತ್ತೆ. ಸೊ ಹೇಗಾದರೂ ಮಾಡಿ ಎಲ್ಲಾದರೂ ಕೊಡ್ತಾರೆ ಅಂತ ಇದ್ರೆ ತಗೋಬೇಕು. ನನಗೆ ಅದು ತುಂಬ ಅಂದರೆ ತುಂಬಾ ಇಷ್ಟ. ಸೊ ನಾವು ಮನೆಯಲ್ಲಿ ಆ ಥರ ಮಾಡಿದರೆ ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಇಲ್ಲೆಲ್ಲಾದರೂ ಸಿಕ್ಕಿದ್ರೆ ಈಗ ಖಂಡಿತ ತಗೊಳ್ತೀನಿ, ಹೋಗಿ ತಕೊಂಡು ಕುಡಿತೀನಿ. ಆಮೇಲೆ ಸಂತೆಗೆ ಹೋಗೋಕ್ಕಿದೆ, ಮೀನ್ಸ್ ಸ್ವಲ್ಪ ತರಕಾರಿ ಎಲ್ಲ ತಗೋಬೇಕು. ಹಾಗಾಗಿ ಅಡುಗೆ ಏನು ಮಾಡ್ಬೇಕಂತ ನೋಡಬೇಕು. ಹಾಗೆ ಸುಷ್ಮಿತಾ ಅವರ ಫ್ರೆಂಡಿಂದು ಅಕ್ಕಂದು ಎಂಗೇಜ್ಮೆಂಟ್ ಇದೆ, ಅದಕ್ಕೂ ಇನ್ವೈಟ್ ಮಾಡಿದ್ದಾರೆ, ಅದಕ್ಕೂ ಹೋಗಬೇಕು. ಹಾಗೆ ಮತ್ತೆ ಸ್ವಲ್ಪ ನನಗೂ ಮ್ಯಾಮ್ ಸ್ವಲ್ಪ ಐಟಮ್ಸ್ ತಗೊಳಕ್ಕೆ ಹೇಳಿದ್ದಾರೆ. ನಮಗೆ ಥರ್ಸ್ಡೇಯಿಂದ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಆಗುತ್ತೆ ಮೇಕಪ್ದು, ಸ್ವಲ್ಪ ಐಟಮ್ಸ್ ಬೇಕು. ಸೊ ಹಾಗಾಗಿ ಅದನ್ನು ತಗೊಳಕ್ಕೆ ಹೋಗಬೇಕು. ನೋಟ್ಸ್ ಕೂಡ ಬರೆಯೋಕ್ಕಿದೆ, ಅದನ್ನು ಮಾಡಬೇಕು ಈಗ. ಸೊ ಇವತ್ತಿನ ದಿನ ಹೇಗಾಗುತ್ತೆ ಅಂತ ಹೇಳ್ಕೊಂಡು ನೋಡೋಣ. Let's go. ಈಗ ನಾನು ಪಾನ್ಕ ತಕೊಳ್ಳೋದಾದ್ರೆ ಮೇನ್ ಆಗಿ ಗಾಡಿ ಸ್ಟಾಪ್ ಮಾಡ್ಬೇಕಾಗಿರೋದು ಅಮಿತ್. ಅಮಿತ್ ಪ್ಲೀಸ್, ಎಲ್ಲಾದ್ರೂ ಪಾನ್ಕ ಕೊಡ್ತಿದಾರಂದ್ರೆ please, I am requesting you, ಗಾಡಿ ಒಂದು 2 ನಿಮಿಷ ಸ್ಟಾಪ್ ಮಾಡು, ಬೇಗ ಹೋಗಿ ನನ್ಗೊಂದು ಗ್ಲಾಸು, ಸುಷ್ಮಿತನ್ಗೊಂದು ಗ್ಲಾಸು, ನಿಂಗೊಂದು ಗ್ಲಾಸು ಪಾನ್ಕ ತಗೊಂಡ್ ಬಂದ್ಬಿಡ್ತೀನಿ.
ಕೋಸಂಬರಿ
ಅದು ಕೊಡ್ತಿದಾರೋ ಇಲ್ಲ ಗೊತ್ತಿಲ್ಲ. ನೀನ್ ಹಾಗಾದ್ರೆ ನೀನು ಬಾ, ನಿನ್ ಕೋಸಂಬರಿ ಹಿಡ್ಕೊ, ನಾನು ಪಾನ್ಕನ ತಕೊಂತೀನಿ.
ಕೋಸಂಬರಿ ಇಲ್ಲ ಇಲ್ಲ ಇಲ್ಲ, ನೀನ್ ತಕೊಂಡ್ ಬಾ, ನನ್ ಕೋಸಂಬರಿ.
ಆಹಾ, ಬಲೆ ಇದೆಯಾ ನೀನು, ಹೋಗು. ತಕೊಳ್ಳೇಬೇಕು ಈಗ, ಎಲ್ಲಿ ಕೊಡ್ತಾ ಇದ್ದಾರೆ ಅಂತ ನೋಡ್ಬೇಕು ನಾನು. ನಂಗೂ ಬೇಕು ಪಾನ್ಕ. ಇಲ್ಲ, ಒಂದು ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಇದೆ ಉಡುಪಿ ನೈವೇದ್ಯ, ಅಲ್ಲಿನೂ ಹಾಕಿದ್ರು ಶಾಮಿಯಾನ. ಆಮೇಲೆ ಯಾವಾಗ್ಲೂನು ಮಾರುತಿ ನಗರ ಅಲ್ಲಿನೂ ಹಾಕಿಟ್ಟಿರ್ತಾರೆ. ನೋಡೋಣ, ಎಲ್ಲಾದ್ರೂ ಸಿಕ್ಕೇ ಸಿಗುತ್ತೆ, ತಕೊಂತೀನಿ ಈಗ ಹೋಗಿ.
ಕಾಯಿ ತಕೊಳಕ್ ಬಂದಿದ್ದೀವಿ. ಎಷ್ಟು ಕಾಯಿ? ಮೂರಕ್ಕೆ ಮೂರು ಕಾಯಿಗೆ 100 ರೂಪಾಯಿ ಅಂತೆ. ನುಗ್ಗೆಕಾಯಿ ಸೊಪ್ಪು ತಕೋಬೋದಿತ್ತು, ಅದೆಲ್ಲಿ ಸಿಗುತ್ತೆ ಹುಡ್ಕೊಂಡು ಹೋಗ್ಬೇಕು. ಎಲ್ಲಿದೆ ತಕೋ. ಸಂತೆ, ಜಿಗಣಿ ಸಂತೆ, ನಮ್ಮ ಜಿಗಣಿ ಸಂತೆ.
ಏನ್ ಮೀನ್ ಸುಷ್ಮಿತಾ ಅದು? ಏನ್ ಮೀನು?
ಅಣ್ಣ, ಏನ್ ಮೀನಣ್ಣ ಇದು? ಶೀಲಾ.
ಪಿಂಕ್ ಕಲರ್ ತಾನೇ ಅಣ್ಣ ಶೀಲಾ? ಇಲ್ಲ ಐತಲ್ಲ.
ते लाईन लाईन आसा पळय ते एक घालूंक सगळें. लायक लाईन लाईन आसा न्ही ते घालून.
ಲೈನ್ ಲೈನ್ ಅಸ ತೇಗಿ ಗಲೀಜೆ ಹಿಂಗೋ
पुरो पुरो म्हणून.
ಅರ್ಧ ಸಾಕಂದ್ರೆ
ಸಾಕಣ, ಎಷ್ಟು ಬರುತ್ತೆ?
ಏನು ಸುಂಟ.
ಹಾಂ.
ದೊಡ್ಡದು 200 ರೂಪಾಯ.
ಇದು ಇದು ಅಣ್ಣ, ಇದು ಅಣ್ಣ ಚೆನ್ನಾಗಿರೋದಾಕಿ.
ಸಿಗಡಿ ಸಿಗಡಿ.
ಅಷ್ಟೇ ಹಂಗೆ ಸರ್ ನೆಕ್ಕೆ ಸರ್.
ಇಲ್ಲೇ ಸೇಲ್ ಮಾಡ್ಕೊಂಡಿದ್ಬಿಡ್ ನೀನು, ಒಳ್ಳೆ ಸೇಲ್ ಆಗುತ್ತೆ. ಇಷ್ಟೊತ್ತಾಯ್ತು, ಈಗ ಅಲ್ಲಿ ಪಾನ್ಕ ಎಲ್ಲ ಖಾಲಿ ಇರುತ್ತೆ. ನಂಗೆ ಪಾನ್ಕ ಹೌದು.
ನೀ ಪಾನ್ಕ ತಾನೆ? ಅವ್ರು ಕೊಡ್ಸಿಲ್ಲ ಅಂದ್ರೆ ನಾನು ಮಾಡಿ.
तेका फ्रुट्स घालून.
ನೀನ್ ಮಾಡಿ ಕೊಡೋದು ಬೇಡ ನಂಗೆ, ಇವ್ರು ಮಾಡ್ಕೊಡೋದೇ ಬೇಕು.
ಅಲ್ಲಿ ಇರುತ್ತೆ. ನಾವು ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಎಷ್ಟು ಪಾನ್ಕ ಗ್ಲಾಸ್ ಅಂದ್ರೆ ವಿತ್ ಮಜ್ಜಿಗೆ ಸಮೇತ. ಅವ್ರದ್ದು ಮಜ್ಜಿಗೆ ಇನ್ನೂ ತುಂಬಾ ಚೆನ್ನಾಗಿ.
हांगा ग्लासान घेवन ते साणा वन बाटली कोण म्हणून.
ಬಾಟ್ಲಿಯಲ್ಲಿ ತುಂಬಿಸ್ಕೊಂಡು ಹೋಗ್ತಾ ಇದಾರೆ ಅವರು.
बरें आसता काडून
ನಾವೊಂದ್ ಬಾಟ್ಲಿಯಲ್ಲಿ ತುಂಬಿಸ್ಕೊಂಡು ಹೋಗೋಣ ಪ್ಲೀಸ್.
ಕನ್ನಡದಲ್ಲಿ.
ಇಲ್ಲ ನಗಡಲ್ಲ ಅಣ್ಣ, ಪ್ಲೀಸ್ ಅಣ್ಣ ತುಂಬಿಸ್ಕೊಡಿ ಅಂದ್ರೆ ತುಂಬಿಸ್ಕೊಡ್ತೀನಿ. ಹಾ ಅಮಿತ್, 1 ಲೀಟರ್ ವಾಟರ್ ತಗೋ ಅಮಿತ್ ಪ್ಲೀಸ್. ಒಂದ್ ಬಾಟ್ಲಿ ತುಂಬಿಸ್ಕೊಂಡು.
ते गाडयेन तितले पुरो बाटली उदकाची बाटली आसा.
ಇಲ್ಲ
उदकाच्या आसा पळय.
ಹೌದಾ?
सोडा दिलो.
ಏ ಇಲ್ಲ ಅಮಿತ್,
सोडा दिलो.
ಉದಕ ಸಪ್ಪಿತದ ಉದಕ
आसा ते.
ತಗೋ. ಎಲ್ಲಾದ್ರೂ ಸಿಕ್ಕಿದ್ರೆ ಸಾಕು ನನಗೆ. ಒಂದ್ ಬಾಟ್ಲಿ, 1 ಲೀಟರ್ ಬಾಟ್ಲಿ ತುಂಬಿಸ್ಕೊಂಡು ಹೋಗೋಣ ಸಾಕು.
ಚಿಗಣಿಯಲ್ಲಿ ಯಾಕೆ ನಾನು ಬೇಡ ಅಂದ್ರೆ ಗೊತ್ತಿರೋರು ಯಾರಾದ್ರೂ ನೋಡಿದ್ರೆ ನಾಚಿಕೆ ಆಗುತ್ತೆ.
ಅಲ್ಲಿ ಹೋಗಕ್ಕೆ ಒಂಥರ ನಾಚಿಕೆ. ಒಂದು ಪಾನ್ಕಕ್ಕೆ ಇಷ್ಟೊಂದು ಹುಡುಕಾಟ, ಎಲ್ಲೆಲ್ಲ ಹಾಕಿಟ್ಟಿರ್ತಾರೆ, ಪ್ರತಿ ವರ್ಷ ಇಡ್ತಾರಲ್ಲ, ಸೊ ಹಾಗಾಗಿ ಎಲ್ಲೆಲ್ಲ ಹಾಕಿಟ್ಟಿರ್ತಾರ ಅಂತ ಗೊತ್ತಿರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನಾವು ಮನೇಲಿ ಮಾಡಿದ್ರೆ ಅಷ್ಟು ಚೆನ್ನಾಗ್ ಬರಲ್ಲ.
ಅದು ತುಂಬಾ ಸಿಂಪಲ್ ಆಗಿ ಮಾಡೋದು.
ಸಿಂಪಲ್ ಅಂತ ಯಾವಾಗ್ಲೂ ಮಾಡ್ತಾಳೆ ಅಜ್ಜಿ ಇವಳು.
ಹೌದು,
ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗ್ ಮಾಡಿರ್ತಾರೆ ಅಂದ್ರೆ ಅದು.
ಚೆನ್ನಾಗಿ.
ಅಲ್ಲಿ ಕೊಡ್ತಾ ಇದ್ರು, ಬಾಯಲ್ಲೆಲ್ಲ ನೀರ್ ಬರ್ತಾ ಇತ್ತು.
ಇಲ್ಲಿ ಇನ್ನು ಅಲ್ಲಿ ಪೂಜೆ ಮಾಡ್ತಿದಾರಂತೆ ದೇವಸ್ಥಾನದಲ್ಲಿ, ಅದಕ್ಕೆ.
ಹಾ ಇಟ್ಟಿದ್ದಾರೆ, ಇನ್ಯಾರು ಬಂದಿಲ್ಲ ಪಾಪ, ಪೂಜೆ ಮಾಡ್ತಾ ಇದ್ದಾರೆ, ತಂದ್ ಕೊಡ್ತಾರೆ ಅಂದ್ರು. ಲೇಟ್ ಆಗುತ್ತೆ, ಅದಕ್ಕೆ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ಗೂ ಹೋಗಕ್ಕಿದೆ. ಹಾಗಾಗಿ ಖಂಡಿತ ಮನೆ ಹತ್ರ ಐತ್, ನಾನು ಹೋಗೇ ಹೋಗ್ತೀನಿ.
ಪಾನ್ಕ ಕಾಣ್ಕೊನೆ ಮಜ್ಜಿಗೆ ಕಾಣ್ ಹೋಗಿದ್ದ.
ನಿಂಗು ಬೇಕಾ? ಇವ್ರಿಗ್ ಬೇಕಂತೆ, ಬರಲ್ಲ ಅಂತ. ಇದ್ಯಾವ ನ್ಯಾಯ? ನಾನ್ ತರಲ್ಲ, ನನ್ಗ್ ಮಾತ್ರ. ನಾನು ಹೋಗಿ ಕುಡ್ಕೊಂಡ್ ಬರ್ತೀನಿ. ನೋಡಿ ಹೆಂಗ್ ಹೊರಟ್ಲು ಮೇಡಮ್, ನೋಡು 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 ಹೆಂಗ್ ಹೋಗ್ತಾ. ಹೋಗ್ಲೇಬೇಕಪ್ಪ, ನನ್ಗಂತೂ ಬೇಕೇ ಬೇಕು, ನಾನು ಹೋಗೇ ಹೋಯ್ತೀನಿ.
ಸ್ಟೈಲ್ ಸ್ಪೆಕ್ಟ್ ಹಾಕೊಂಡು ಮ್ಯೂಟ್ ಮಾಡ ಅಮಿತ್. ಅಮಿತ್ ಸ್ಪೆಕ್ಟ್ ಹಾಕ್ ದೇವ್ರೆ, ಚೆನ್ನಾಗಿದೆ ಗೊತ್ತಾ? ವಾವ್,
ಅಲ್ಲಿ ಮಜ್ಜಿಗೆ ಕೊಡ್ತಾರೆ, ಅಲ್ಲಿ ಹೋಗಿ ತಗೊಳ್ಳೋಣ. ಕೋಸಂಬರಿ ಮಿಸ್ ಆಯ್ತು ನಿಶ್ಮಿತಾ.
ಈಗ ತುಂಬಾನೇ ಚೆನ್ನಾಗಿದೆ.
ಕೋಸಂಬರಿ ಕೊಡ್ಬೇಕಿತ್ತು ಅವ್ರು ಪಾಪ.
ಪಾಪ ಎಷ್ಟು ಕೊಟ್ಟಿದ್ದಾರೆ. ಸುಷ್ಮಿತಾ, ನೀನ್ ಇದನ್ ಮಿಕ್ಸ್ ಮಾಡಿ ಕುಡಿಬೋದು ನೋಡಿಲ್ಲಿ. ಪಾನ್ಕ ಅಂತೇಳಿ ಸರಾಯಿ ಮಿಕ್ಸ್ ಮಾಡ್ತಾ ಇದಾರೆ, ಹೋಗ್ ಕುಡಿ ಹೋಗು. ಅದೇ ಇದೇ ಕಲರ್ ಐತಲ್ಲ.
ಏ ಅದು ಬೇರೆ, ಅವರು ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ. ಸರಾಯಿ ಬೇರೆ ಅದ್ರಲ್ಲಿದೆ ಪಾಪ, ಪಾನ್ಕ ಮತ್ತೆ ಜ್ಯೂಸ್ ಬೇರೆ.
ವಾವ್, ಅಲ್ಲಿಗ ರೋಡ್ ಹತ್ರ ಕೊಡ್ತಿದ್ದಾರೆ, ಅಲ್ಲೋಗಿ ಕುಡಿಯೋಣ.
ಏತ್ ಡ್ರಾಪ್ ಸೈಕಲ್ ಕೊಡಿ ಜೇತಾಳ ಹೊಣ ಹೊಣ ಮಾಡ್ತಾವ.
ಇವಳು ಪಾನ್ಕ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಕಾರ್ನ ನಿಲ್ಲಿಸ್ಬಿಟ್ಟು ಒಂದೇ ಉಸ್ರಲ್ಲಿ ಓಡ್ತಾಳ ಪಾನ್ಕ ತಗೊಳಕ್ಕೆ.
ಪಾನ್ಕ ಕುಡಿಯೋ ಕ್ರೇಜ್ ನೋಡು.
ಅಲ್ಲಿ ನಿನ್ ಸ್ಟೂಡೆಂಟ್ ಇಡ್ಬೇಕು ನಿಶ್ಮಿತಾ, ಹಾಯ್ ಮ್ಯಾಮ್ ಅನ್ಬೇಕು ಬಂದು.
ಅಲ್ಲಿ ನೋಡ್ತಾ ಇದ್ದಾರೆ ತೆಗಿ.
ನನಗೆ ಇದು ಎಲ್ಲ ಖಾಲಿ ಮಾಡ್ಬೇಡ ಕುಡಿಯೋ ಕೊಳೆಲ್ಲ. ಬರೇಸಾ ಸಮಾಧಾನ ನಿಶ್ಮಿತಾ. ನನ್ನ ಹತ್ರ ಹೋಗಿ ಇನ್ನೊಂದು ಪ್ಲೇಟು ಊಟ ಫಲ ಅದು ಟೊಮೆಟೊ ಬಾತ್ನ ತರ್ಸ್ಕೊಂಡು 3 ಪ್ಲೇಟ್ ಇವಳು ಒಬ್ಳೆ ತಿಂದಿದ್ದಾಳೆ. ಎಕ್ಸಾಂಪಲ್ ಅಟ್ಲೀಸ್ಟ್ 2 ಪ್ಲೇಟ್ ಅದು ಇವಳು ಒಬ್ಳೆ ತಿಂದಿದ್ದಾಳೆ. ಅಲ್ಲಿ ಪ್ರೂಫಿಗೆ ಇಲ್ಲಿ 2 ಪ್ಲೇಟ್ ಇದೆ, ಬೇಕಾದ್ರೆ ಎತ್ತದು ಇದೆ.
ಅದು ಅಮಿತ್ ಕೊಟ್ಟಿದ್ದು ಒಂದ್ ಪ್ಲೇಟು, ಅಮಿತ್ ಕೊಟ್ಟಿದ್ದು.
ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. ಲಾಸ್ಟಿಗೆ ಯಾರ ಕೈಯಲ್ಲಿರುತ್ತೆ ಅದು ಇಂಪಾರ್ಟೆಂಟು.
ಏನೇ ಹೇಳು, ಊಟ ಮಾತ್ರ ಪಾನ್ಕ ಮಾತ್ರ.
ಚೆನ್ನಾಗಿತ್ತಾ? ನಿಜ ಹೇಳಬೇಕಾದ್ರೆ ಟೊಮೆಟೊ ಬಾತ್ ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ 100ಗೆ 100 ಮಾರ್ಕ್ಸ್ ಕೊಡ್ಬೋದು. ತುಂಬ ಚೆನ್ನಾಗಿತ್ತು. ತೃಪ್ತಿ ಆಯ್ತಾ?
ಏನೇ.
ಒಂದು ವರ್ಷ ತನಕ ಮತ್ತೆ ಹಿಂಗೆ ಇರ್ಬೇಕು ನೋಡಿ ನೀನು.
ಇಲ್ಲ ಇಲ್ಲ ಇಲ್ಲ, ಇನ್ 1 ಇಯರ್ ತನಕ ಕಾಯ್ತೀನಿ.
ಕಾಯ್ತೀಯಾ? ಅಥವಾ ಅಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಮತ್ತೆ ಇಳಿದ್ಬಿಟ್ಟು ಮತ್ತೆ?
ಸೊ ಎಂಗೇಜ್ಮೆಂಟಿಗೆ ಹೋಗಿದ್ವಿ. ಎಂಗೇಜ್ಮೆಂಟಿಗೆ ಹೋಗಿ ವೆಜ್ ಇದ್ದಿತ್ತು, ಊಟ ಮಾಡಿಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಮತ್ತೆ ಪುನಃ ಸ್ವಲ್ಪ ಬೊಟಿಕಲ್ಲಿ ಕೆಲಸ ಇದ್ದಿತ್ತು. ಮಾಸ್ಟ್ರು ಊರಿಗೆ ಹೋಗಿದ್ದರು, ಇವತ್ತು ಅವ್ರು ಬಂದರು. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಇರೋದು ಕೊಟ್ಟು ಸ್ಟಿಚಿಂಗಿಗೆ ಮತ್ತೆ ಮನೆಗೆ ಬಂದು ಅಡುಗೆ ಮಾಡಿ ಊಟ ಈಗ ಜಸ್ಟ್ ಆಯಿತು. ನಾಳೆಯಿಂದ ಮತ್ತೆ ಆ್ಯಸ್ ಯೂಶ್ವಲ್ ಕ್ಲಾಸಿಗೆ ಹೋಗಬೇಕು. 11:48 ಆಯಿತು, ಬೇಗ ಮಲ್ಕೋಬೇಕೀಗ. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel. Thank you for watching.